ಓಕೆ, ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ನಿಮ್ಮ ನಾಲ್ಕನೇ ಅಧ್ಯಾಯದ ಮುಂದುವರೆದ ಭಾಗ. ಅಂದರೆ ಈ ಹಿಂದಿನ ಕ್ಲಾಸಲ್ಲಿ ನಾವೇನು ಹೇಳಿದೀವಿ ಅಂತಂದರೆ ಯಾವ ರೀತಿ ಕರ್ನಾಟಕ ಒಂದು ರಾಜ್ಯದಲ್ಲಿ ಬ್ರಿಟಿಷರು ಆಡಳಿತ ಮಾಡೋಕ್ಕೆ ಬಂದರೆ ಕರ್ನಾಟಕ ರಾಜ್ಯದ ರಾಜರು ಅದನ್ನು ಯಾವ ರೀತಿ ಪ್ರತಿರೋಧ ಮಾಡಿದರು ಅಂಥೇಳಿ ನೋಡಿದೆವು. ಆಮೇಲೆ ಮೈಸೂರು ಸಂಸ್ಥಾನ ಯಾವ ರೀತಿ ಸ್ಥಾಪನೆ ಆಯಿತು, ಆಮೇಲೆ ಮೈಸೂರು ಸಂಸ್ಥಾನವನ್ನು ಯಾವ ರೀತಿ ಒಡೆಯ ವಂಶದವ್ರು ಏನು ಮಾಡಿದರು ಅಂತಂದರೆ ಯಾವ ರೀತಿ ಆಡಳಿತ ಮಾಡಿದರು ಅನ್ನೋದನ್ನು ನಾವು ನೋಡ್ತಾ ಬಂದೆವು. ಸೊ ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ಮೈಸೂರು ಸಂಸ್ಥಾನದೊಳಗೆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ರಾಜ್ಯ ಒಡೆಯರಿಂದ ಒಂದು ಅಧಿಕಾರವನ್ನು ಪಡೆದು ಅವರನ್ನು ಮೈಸೂರು ಸಂಸ್ಥಾನದ ಸರ್ವಾಧಿಕಾರಿಗಳು ಅಂಥೇಳಿ ಗುರುತಿಸ್ಕೋತಾರೆ. ಸೊ ಯಾಕೆ ಇದಕ್ಕೆ ಕಾರಣ ಆಯಿತು, ಹಾಗಿದ್ರೆ ಏನು ಈ ಹೈದರಾಲಿ ಆ ಸಮಯದೊಳಗೆ ಏನಾಗಿದ್ದ ಅಂತೇಳಿ ಈ ಒಂದು ಕ್ಲಾಸಲ್ಲಿ ನಾವು ನೋಡ್ತಾ ಬರೋಣ. ಓಕೆ, ನಾನು ಈ ಹಿಂದಿನ ಕ್ಲಾಸಲ್ಲಿ ಹೇಳಿದೆ, ಮೈಸೂರು ಸಂಸ್ಥಾನದಲ್ಲಿ ರಾಜ ಒಡೆಯರು ಮೈಸೂರು ಸಂಸ್ಥಾನವನ್ನು ಆಡಳಿತ ಮಾಡ್ತಾಯಿದ್ರು ಅಂಥೇಳಿ. ಸೊ ಇಂಥ ಸಮಯದೊಳಗೆ ಹೈದರಾಲಿಗೆ ಒಂದು ಅವಕಾಶ ಸಿಗುತ್ತೆ. ಏನು ಅವಕಾಶ ಸಿಗುತ್ತೆ ಅಂತಂದರೆ, ಸೊ ಈ 18ನೇ ಶತಮಾನವನ್ನು ಭಾರತದ ಒಂದು ಇತಿಹಾಸದೊಳಗೆ ಏನಂತ ಕರೀತಾರೆ ಅಂದರೆ ರಾಜಕೀಯ ಸಮಸ್ಯೆಗಳ ಒಂದು ಶತಮಾನ ಅಂಥೇಳಿ ಕರೀತಾರೆ. ಓಕೆ, ಯಾಕೆ ರಾಜಕೀಯ ಸಮಸ್ಯೆಗಳ ಶತಮಾನ ಅಂತೇಳಿ ಕರೀತಾರೆ ಅಂದರೆ, ಇವಾಗ ಒಂದು ರಾಜ್ಯ ಇದೆ ಅಂತ ಅಂದ್ಕೊಳ್ಳಿ, ಈ ರಾಜ್ಯದ ಒಬ್ಬ ರಾಜ ತೀರಿ ಹೋದ ಅಂತಂದರೆ ಅವನ ಜಾಗಕ್ಕೆ ಬರೋಕ್ಕೆ ಬಡ್ದಾಡಿದ್ದ ಜಾಸ್ತಿ ಭಾಳ, ಒಟ್ಟು ಕುರ್ಚಿಗೋಸ್ಕರ ಹೊಡೆದಾಡಿದ್ದ ಜಾಸ್ತಿ ಭಾಳ. ಸೊ ಹಾಗಾಗಿನೇ ಈ 18ನೇ ಶತಮಾನವನ್ನು ರಾಜಕೀಯ ಸಮಸ್ಯೆಗಳ ಶತಮಾನ ಅಂತೇಳಿ ಕರೀತಾರೆ. ಸೊ ಈ ಒಂದು ಪ್ರಮುಖವಾದಂಥ ಸಮಸ್ಯೆನ ಏನಾಗುತ್ತೆ ಅಂತಂದರೆ ಹೈದರಾಲಿಗೆ ಅವಕಾಶವನ್ನು ಒದಗಿಸಿಕೊಡುತ್ತೆ. ಯಾಕೆ ಅಂದರೆ ಮೈಸೂರು ಸಂಸ್ಥಾನದಲ್ಲಿ ರಾಜ್ಯ ಒಡೆಯರ ಒಂದು ಅಧಿಕಾರವನ್ನು ಕಸ್ಕೊಂಡು ಆಡಳಿತ ಮಾಡಲು. ಸೊ ಇವನಿಗೆ ಪ್ರಮುಖವಾಗಿ ಎರಡು ಅವಕಾಶಗಳು ಸಿಗ್ತವೆ. ಎರಡು ಥರದ ಕಾರಣಗಳಿಂದಾಗಿ ಇವನಿಗೆ ಅವಕಾಶಗಳು ಸಿಗ್ತವೆ. ಸೊ ಅವುಗಳು ಏನಪ್ಪ ಅಂತೇಳಿ ನೋಡೋದಾದರೆ, ಮೊಘಲ ಚಕ್ರವರ್ತಿ ಆದಂತಹ ಔರಂಗಜೇಬ್ ಏನು ಮಾಡ್ತಾನೆ ಅಂದರೆ 1707ರೊಳಗೆ ಮರಣವನ್ನು ಹೊಂದ್ತಾನೆ. ಸೊ ಆ ಸಮಯದಲ್ಲಿ ಮೊಘಲ ಸಾಮ್ರಾಜ್ಯ ಅಂತಂದರೆ ಆಲ್ಮೋಸ್ಟ್ ಅರ್ಧ ಭಾರತವನ್ನು ಆಡಳಿತ ಮಾಡುವಂಥ ಒಂದು ಸಾಮ್ರಾಜ್ಯ ಆಗಿತ್ತು. ಸೊ ಈ ಔರಂಗಜೇಬನ ಒಂದು ಮುಖ್ಯಸ್ಥತೆ ಒಳಗನೆ ದಕ್ಷಿಣ ಭಾರತದಲ್ಲಿ ಕೂಡ ಏನು ಮಾಡ್ತಾಯಿತ್ತು ಅಂದರೆ ಇವನ ಹೆಸರಿನಲ್ಲಿ ಮೊಘಲ ಸಾಮ್ರಾಜ್ಯ ವಿಸ್ತರಣೆಯಾಗಿ ಇವನ ಹೆಸರಿನಲ್ಲಿ ಆಡಳಿತ ಮಾಡ್ತಾಯಿತ್ತು. ಅಷ್ಟೊಂದು ಪ್ರಸಿದ್ಧವಾದಂಥ ಒಬ್ಬ ರಾಜನಾಗಿರ್ತಾನೆ ಔರಂಗಜೇಬ.
ಸೊ ಇವನು ಮರಣ ಹೊಂದಿದಾದಮೇಲೆ ಮೊಘಲ ಸಾಮ್ರಾಜ್ಯದ ಅಧೀನದಲ್ಲಿರುವಂಥ ಎಲ್ಲ ಪ್ರದೇಶಗಳಲ್ಲಿ ಏನಾಗುತ್ತೆ ಅಂದರೆ ರಾಜಕೀಯ ಸಾರ್ವಭೌಮತ್ವವನ್ನು ಪಡೆಯೋಗೋಸ್ಕರ ಕದನಗಳಾಗ್ತವೆ. ಆಮೇಲೆ ದಕ್ಷಿಣ ಭಾರತದಲ್ಲಿ ಅವನ ಹತೋಟಿಯಲ್ಲಿರುವಂಥ ಪ್ರದೇಶದಲ್ಲಿ ಮೊಘಲರ ಒಂದು ಹತೋಟಿ ಏನಾಗುತ್ತೆ ಅಂತಂದರೆ ಕಳೆದು ಹೋಗುತ್ತೆ. ಸೊ ಈ ಫಾರ್ ಎಕ್ಸಾಂಪಲ್ ಈಗ ಮೊಘಲ ಸಾಮ್ರಾಜ್ಯ ಇಲ್ಲಿ ಉತ್ತರ ಪ್ರದೇಶದಲ್ಲಿದೆ ಅಂತ ಅಂದ್ಕೊಳ್ಳೋಣ. ಆ ಒಂದು ಪ್ರದೇಶಕ್ಕೆ ಮುಖ್ಯ ಕಚೇರಿ ಆಮೇಲೆ ಪ್ರಧಾನವಾಗಿ ಅಲ್ಲೇ ಇದ್ದಾರೆ ಅಂತ ಅಂದ್ಕೊಳ್ಳೋಣ. ಸೊ ಇವನ ಅಧೀನದೊಳಗೆ ತಮಿಳುನಾಡು ಅಥವಾ ಕೇರಳ ಅಥವಾ ಆಂಧ್ರ ಪ್ರದೇಶ ಏನಾಗಿದೆ ಮೊಘಲ ಸಾಮ್ರಾಜ್ಯದ ಒಂದು ಅಧೀನದಲ್ಲಿದೆ ಅಂತ ಅಂದ್ಕೊಳ್ಳೋಣ. ಸೊ ಇಲ್ಲಿ ಇರುವಂಥ ಮುಖ್ಯ ದೊರೆನೇ ಸತ್ತೋದ ಅಂದಮೇಲೆ ಇಲ್ಲೇನಾಗುತ್ತೆ ಅಂತಂದರೆ ಇಲ್ಲಿರುವಂಥ ಸಣ್ಣ ಸಣ್ಣ ರಾಜರು ಏನಾಗುತ್ತಾರೆ, ಈ ನಾವು ದೊರೆ ಸತ್ತ ಇನ್ನು ನಾವಿಲ್ಲಿ ಆಡಳಿತ ಮಾಡೋಣ ಅಂತೇಳಿ ಈ ಥರ ಏನಾಗುತ್ತೆ ಅಂತಂದರೆ ಕಲಹಗಳು ಉಂಟಾಗ್ತವೆ. ಹೌದಾ? ಇದನ್ನೇ ಏನಂತ ಕರೀತಾರೆ ಅಂದರೆ ರಾಜಕೀಯ ಸಮಸ್ಯೆಗಳ ಒಂದು ಶತಮಾನ ಅಂಥೇಳಿ 18ನೇ ಶತಮಾನಕ್ಕೆ ಕರೀತಾರೆ. ಸೊ ಇದೇನಾಯಿತು ಅಂತಂದರೆ ಮೊಘಲರ ಚಕ್ರವರ್ತಿ ಔರಂಗಜೇಬ ತೀರಿ ಹೋಗಿದ್ದು, ಆಮೇಲೆ ದಕ್ಷಿಣ ಭಾರತದಲ್ಲಿ ಮೊಘಲರ ಒಂದು ಹತೋಟಿ ಕಳೆದು ಹೋಗಿದ್ದು ಒಂದು ಪ್ರಮುಖವಾದಂಥ ಅವಕಾಶ ಆಗುತ್ತೆ. ಆಮೇಲೆ ಈ ಕಡೆ ಬಂದರೆ ಅಂತಂದರೆ ಕರ್ನಾಟಕ ಪ್ರದೇಶಗಳಲ್ಲಿ ಏನಾಗಿತ್ತು ಅಂದರೆ ಅದಕ್ಕೆ ಅಧಿಕಾರಕ್ಕೋಸ್ಕರ ಕಿತ್ತಾಟ ಆಗ್ತಾನೆ ಇರುತ್ತೆ. ಸೊ ಯಾಕಂದರೆ ಈ ಮೊಘಲರ ದೊರೆ ತೀರೋಗಿರ್ತಾನೆ. ಹೌದಾ? ಇದು ಒಂದಾಯಿತು. ಆಮೇಲೆ ಮೈಸೂರು ಸಂಸ್ಥಾನವನ್ನು ಆಡಳಿತ ಮಾಡುವಂತಹ ದೊರೆ ಆದಂತಹ ಚಿಕ್ಕ ದೇವರಾಜ ಒಡೆಯವರು ಏನು ಮಾಡ್ತಾರೆ ಅಂದರೆ 1704ರೊಳಗೆ ಮರಣವನ್ನು ಹೊಂದ್ತಾರೆ. 1704ರಲ್ಲಿ ಮರಣವನ್ನು ಹೊಂದ್ತಾರೆ. ಸೊ ಇವರು ಪ್ರಬಲರಾದಂಥ ಒಬ್ಬರು ರಾಜ ಒಡೆಯರಾಗಿರ್ತಾರೆ. ಸೊ ಇವ್ರ ನಂತರದಲ್ಲಿ ಬರುವಂಥವ್ರು ಅಷ್ಟೊಂದು ಸಮರ್ಥರಾಗಿರೋದಿಲ್ಲ. ಹೌದಾ? ಸೊ ಹಾಗಾಗಿನೇ ಏನಾಗುತ್ತೆ ಅಂತಂದರೆ ಮೈಸೂರಿನ ಸಾಮ್ರಾಜ್ಯದಲ್ಲಿ ರಾಜಕೀಯ ಒಂದು ಅತಂತ್ರ ಉಂಟಾಗುತ್ತೆ. ಆಮೇಲೆ ಉತ್ತರಾಧಿಕಾರತ್ವಕ್ಕೆ ಏನಾಗುತ್ತೆ ಅಂದರೆ ಸಮಸ್ಯೆಗಳು ಉಂಟಾಗ್ತವೆ. ಹೌದಾ? ಇಲ್ಲಿ ರಾಜ ಒಡೆಯರನ್ನು ಆಯ್ಕೆ ಮಾಡಿದ್ರು ಕೂಡ ದಳವಾಯಿಗಳು ಅಂಥೇಳಿ ಆಯ್ಕೆ ಮಾಡಿದರು ಅಂತ ಹೇಳಿದೆ ಈ ಹಿಂದಿನ ಕ್ಲಾಸಲ್ಲಿ. ದಳವಾಯಿಗಳ ಮೂಲಕ ಆಡಳಿತವನ್ನು ಮಾಡಿಸ್ತಾ ಇರ್ತಾರೆ. ಹೌದಾ? ಈ ಒಂದು ಸಂದರ್ಭದೊಳಗೆ ಏನಾಗುತ್ತೆ ಅಂತಂದರೆ ಹೈದರಾಲಿ ಚಿಕ್ಕ ವಯಸ್ಸಿನೊಳಗನೆ ಒಂದು ಮೈಸೂರು ಸೈನ್ಯದಲ್ಲಿ ಒಬ್ಬ ಸೈನಿಕನಾಗಿ ಏನಾಗಿರ್ತಾನೆ ಅಂತಂದರೆ ಹೈದರಾಲಿ ಏನು ಮಾಡಿರ್ತಾನೆ, ಸೇರ್ಕೊಂಡಿರ್ತಾನೆ. ಈ 1704ರ ಒಂದು ಸಮಯ ಅನ್ನುವಷ್ಟರೊಳಗಾಗಿ ಈ ಹೈದರಾಲಿ ಎಷ್ಟು ಬೇಕಲ್ಲ ಅಷ್ಟೆಲ್ಲ ಹೆಸರು ಮಾಡಿರ್ತಾನೆ. ಅವನ ಚಾತುರ್ಯಕ್ಕಾಗಲಿ ಅಥವಾ ಅವನ ಸಾಮರ್ಥ್ಯಕ್ಕಾಗಲಿ ಅಥವಾ ಅವನ ತಂತ್ರಗಳಿಂದಾಗಲಿ ಇವನೇನು ಮಾಡಿರ್ತಾನೆ ಅಂತಂದರೆ ತುಂಬ ಹೆಸರುವಾಸಿ ಮಾಡಿರ್ತಾನೆ. ಹೌದಾ? ಹೈದರಾಲಿ ಅಂತಂದರೆ ಶಬಾಷ್ ಬೇಟ ಅನ್ನಂಗಾಗಿರುತ್ತೆ. ಆ ಥರ ಏನು ಮಾಡಿರ್ತಾನೆ ಅಂತಂದರೆ ಹೈದರಾಲಿ ಹೆಸರು ಮಾಡಿರ್ತಾನೆ. ಆಮೇಲೆ ಮೈಸೂರು ಒಡೆಯರಿಂದನೇ ಹಲವಾರು ಬಿರುದುಗಳನ್ನು ಕೂಡ ಇವನು ತನ್ನ ಚಾಣಾಕ್ಷತೆಯಿಂದ ಪಡೆದಿರ್ತಾನೆ. ಸೊ ಅವಾಗನೇ ಏನಾಗುತ್ತೆ ಅಂತಂದರೆ ಈ ಅತಂತ್ರನಾದಂಥ ಒಂದು ಸಂದರ್ಭದೊಳಗೆ ಏನಾಗುತ್ತೆ ಅಂತಂದರೆ ಈ ಚಿಕ್ಕ ದೇವರಾಜ ಒಡೆಯರ ಮರಣ ಹೊಂದಿದಾದ ನಂತರದಲ್ಲಿ ಅವರ ಸ್ಥಾನಕ್ಕೆ ಎರಡನೇ ಚಿಕ್ಕ ಕೃಷ್ಣ ದೇವರಾಯ ಅಂತೇಳಿ ಇವರನ್ನು ಆಯ್ಕೆ ಮಾಡಿಕೊಂಡು ಇವನೊಬ್ಬ ಅಸಮರ್ಥನಾದಂತಹ ಒಬ್ಬ ರಾಜ್ಯ ಒಡೆಯನಾಗಿರ್ತಾನೆ. ಸೊ ಇವನು ಅಸಮರ್ಥನಾದರೂ ಕೂಡ ಅವನಿಗೆ ಅಧಿಕಾರದಲ್ಲಿ ಸಹಾಯ ಮಾಡಲು ದಳವಾಯಿಗಳು ಇರ್ತಾರಲ್ಲ, ಸೊ ಇವರು ಏನಾಗಿರ್ತಾರೆ ಅಂತಂದರೆ ಸಮರ್ಥರಾಗಿರ್ತಾರೆ. ಸೊ ಇವನ ಒಂದು ಕಾಲಾವಧಿಯೊಳಗೆ ದಳವಾಯಿಗಳಾಗಿ ನಂಜರಾಜ ಆಮೇಲೆ ದೇವರಾಜ ಎಂಬುವರು ಏನು ಮಾಡ್ತಾರೆ ಅಂತಂದರೆ ದಳವಾಯಿಗಳಾಗಿ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಸೊ ಈ ಕಡೆ ಹೈದರಾಲಿ ಏನು ಮಾಡ್ತಾನೆ ಅಂತಂದರೆ ಈ ಇಬ್ಬರು ದಳವಾಯಿಗಳನ್ನು ಹೊಡೆದು ಮೂಲ ಗುಂಪಿ ಮಾಡಿ ಮೈಸೂರಿನ ಒಂದು ಸಾಮ್ರಾಜ್ಯದಲ್ಲಿ ಸರ್ವಾಧಿಕಾರಿಯಾಗಿ ಅಂಥೇಳಿ ಇವನು ಏನು ಮಾಡ್ತಾನೆ ಅಂತಂದರೆ ಘೋಷಣೆಯನ್ನು ಮಾಡಿಕೊಂಡು ಮೈಸೂರಿನ ರಾಜರಿಂದ ಏನು ಮಾಡ್ತಾನೆ, ಅಧಿಕಾರವನ್ನು ಕಿತ್ಕೋತಾನೆ. ಅಧಿಕಾರವನ್ನು ಕಿತ್ಕೊಂಡು ನಾನೇ ಮೈಸೂರು ಸಂಸ್ಥಾನದೊಬ್ಬ ಸರ್ವಾಧಿಕಾರಿ ಅಂತ ಹೇಳಿ ಘೋಷಣೆಯನ್ನು ಮಾಡ್ಕೊತಾನೆ. ಓಕೆ, ಆಮೇಲೆ ಆ ಸಮಯದೊಳಗೆ ಒಂದು ವೇಳೆ ಈ ಕೃಷ್ಣ ರಾಜ ಒಡೆಯರ್ ಏನಾದರೂ ಬೇರೆಯವ್ರ ಕಡೆಯಿಂದ ಸಹಾಯ ಕೇಳುವಂಥ ಪರಿಸ್ಥಿತಿಯೂ ಇರಲಿಲ್ಲ. ಯಾಕೆ ಅಂತಂದರೆ ಆ ಸಮಯದೊಳಗೆ ಹೈದರಾಬಾದ್ನ ನಿಜಾಮನು ಅಧಿಕಾರಕ್ಕೋಸ್ಕರ ಓಡಾಡ್ತಾ ಇರ್ತಿದ್ದ. ಆಮೇಲೆ ಅರ್ಕಾಟ್ ಪ್ರದೇಶದ ರಾಜರು ಕೂಡ ಅಧಿಕಾರವನ್ನು ಪಡೆಯೋದಕ್ಕೋಸ್ಕರ ಓಡಾಡ್ತಾ ಇದ್ದರು. ಆಮೇಲೆ ಮರಾಠರು ಕೂಡ ಅಧಿಕಾರವನ್ನು ಪಡೆಯೋಕ್ಕೋಸ್ಕರ ಓಡಾಡ್ತಾ ಇದ್ದರು. ಸೊ ಇದೇ ಒಂದು ಸಂದರ್ಭವನ್ನು ಹೈದರಾಲಿ ಏನು ಮಾಡ್ಕೋತಾನೆ ಅಂದರೆ ಉಪಯೋಗ ಮಾಡಿಕೊಂಡು ಈ ದಳವಾಯಿಗಳನ್ನು ಮೂಲೆ ಗುಂಪು ಮಾಡಿ ಮೈಸೂರು ಸಾಮ್ರಾಜ್ಯದ ಒಂದು ಸರ್ವಾಧಿಕಾರಿಯನ್ನು ಪಡಿತಾನೆ. ಓಕೆ, ಈ ಮೂಲಕ ಏನು ಮಾಡ್ತಾನೆ ಅಂತಂದರೆ ಹೈದರಾಲಿ ಮೈಸೂರು ಸಂಸ್ಥಾನದಲ್ಲಿ ಅಧಿಕಾರವನ್ನು ಪಡೆದುಕೊಳ್ತಾನೆ. ಆದರೂ ಕೂಡ ಕೃಷ್ಣ ರಾಜನನ್ನೇ ಏನು ಮಾಡ್ತಾನೆ, ಒಬ್ಬ ರಾಜನನ್ನಾಗಿ ಆ ಜಾಗಕ್ಕೆ ಇಡ್ತಾನೆ. ಆದರೆ ಆಡಳಿತವನ್ನೆಲ್ಲ ಈ ಹೈದರಾಲಿ ಮಾಡ್ತಾನೆ. ಓಕೆ, ಈ ಥರ ಏನಾಗುತ್ತೆ ಅಂತಂದರೆ ಹೈದರಾಲಿ ಮೈಸೂರು ಸಾಮ್ರಾಜ್ಯದ ಸರ್ವಾಧಿಕಾರಿ ಆಗ್ತಾನೆ. ಓಕೆ, ಹಾಗಿದ್ಮೇಲೆ ಇಷ್ಟೆಲ್ಲ ಚೆನ್ನಾಗಿ ಹೆಸರು ಮಾಡಿದಂತಹ ಹೈದರಾಲಿ ಏನು ಮಾಡ್ತಾನೆ ಅಂತಂದರೆ ಈ ಸಮಯದೊಳಗೆ ಬ್ರಿಟಿಷರು ಭಾರತ ದೇಶದಲ್ಲಿ ಏನು ಮಾಡ್ತಾರೆ, ಅಧಿಕಾರಕ್ಕೋಸ್ಕರ ಹೋರಾಡ್ತಾ ಇರ್ತಾರೆ. ಹೌದಾ? ಅಧಿಕಾರಕ್ಕೋಸ್ಕರ ಹೋರಾಡ್ತಾ ಇರುವಂಥ ಒಂದು ಸಂದರ್ಭದೊಳಗೆ ಏನಾಗುತ್ತೆ ಅಂತಂದರೆ ಇವಾಗ ಬ್ರಿಟಿಷರ ಕಣ್ಣು ಯಾರ ಮೇಲೆ ಬೀಳುತ್ತೆ ಅಂತಂದರೆ ಹೈದರಾಲಿ ಮೇಲೆ ಬ್ರಿಟಿಷರ ಕಣ್ಣು ಬೀಳುತ್ತೆ, ಅಥವಾ ಮೈಸೂರು ಸಾಮ್ರಾಜ್ಯದ ಮೇಲೆ ಬ್ರಿಟಿಷರ ಕಣ್ಣು ಬೀಳುತ್ತೆ. ಯಾಕೆ ಅಂತ ಅನ್ನೋದಾದರೆ ನಾನು ಹೇಳಿದೆ 1760, 64, 65ರೊಳಗೆ ಬಂಗಾಳ ಪ್ರದೇಶವನ್ನು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ವಶಪಡಿಸ್ಕೋತಾರೆ. ಈ ಒಂದು ಸಮಯದೊಳಗೆ ಬಂಗಾಳದ ಒಬ್ಬ ನವಾಬ ದಿವಾಣಿ ಹಕ್ಕನ್ನು ಬ್ರಿಟಿಷರಿಗೆ ಬಿಟ್ಟು ಕೊಡ್ತಾನೆ ಅಂತೇಳಿ ನಾನು ಈ ಹಿಂದಿನ ಕ್ಲಾಸಲ್ಲಿ ಹೇಳಿದ್ದೆ, ಹೌದಾ? ಈ ಸಮಯದೊಳಗೆ ಬಂಗಾಳದ ಒಬ್ಬ ನವಾಬ ಏನು ಮಾಡ್ತಾನೆ ಅಂತಂದರೆ, ನಿನಗೆ ನಾನು ದಿವಾನಿ ಹಕ್ಕನ್ನು ಬಿಟ್ಟು ಕೊಡ್ತೀನಿ, ಆದರೆ ನೀನೇನು ಮಾಡಬೇಕು ಅಂತಂದರೆ ಮೈಸೂರು ಸಾಮ್ರಾಜ್ಯದ ಈ ಹೈದರಾಲಿಯನ್ನು ಸೋಲಿಸಿದ್ರೆ ಮಾತ್ರನೇ ನಾನು ನಿನಗೆ ದಿವಾನಿ ಹಕ್ಕನ್ನು ಬಿಟ್ಟು ಕೊಡ್ತೀನಿ ಅಂಥೇಳಿ ಹೇಳ್ತಾನೆ. ಸೊ ಹಾಗಾಗಿ ಬ್ರಿಟಿಷರ ಕಣ್ಣು ಯಾರ ಮೇಲೆ ಬೀಳುತ್ತೆ ಅಂದರೆ ಹೈದರಾಲಿ ಮೇಲೆ ಅವ್ರ ಕಣ್ಣು ಬೀಳುತ್ತೆ. ಓಕೆ, ಅಂದರೂ ಕೂಡ ಏನಾಗುತ್ತೆ ಅಂತಂದರೆ ಹೈದರಾಲಿ ತುಂಬ ಪಾಪ್ಯುಲರ್ ಆಗಿರ್ತಾನೆ ಆ ಟೈಮ್ನಲ್ಲಿ. ಅವನು ಸೈನಿಕ ಒಂದು ಆಡಳಿತದನ್ನು ನೋಡಿಕೊಂಡು ತುಂಬ ಹೆಸರುವಾಸಿಯಾಗಿರ್ತಾನೆ. ಓಕೆ, ಬ್ರಿಟಿಷರಿಗೂ ಕೂಡ ಅವನ ಮೇಲೆ ಆಡಳಿತ ಮಾಡುವ ಆಸೆ ಇರುತ್ತೆ. ಸೊ ಈ ಸಂದರ್ಭದೊಳಗೆ ನವಾಬನು ಇದೊಂದು ಕಂಡೀಷನ್ ಆಗ್ತಾನಲ್ಲ, ಅವಾಗ ಏನಾಗುತ್ತೆ ಅಂದರೆ 100% ಫೋಕಸ್ ಅವಾಗ ಹೈದರಾಲಿ ಮೇಲೆ ಬ್ರಿಟಿಷರು ಮಾಡ್ತಾರೆ. ಸೊ ಈ ಮೂಲಕ ಬ್ರಿಟಿಷರು ಮತ್ತು ಮರಾಠರ ನಡುವೆ ಆದಂತಹ ಯುದ್ಧನೇ ಆಂಗ್ಲೋ ಮೈಸೂರು ಯುದ್ಧ ಅಂಥೇಳಿ ಕರೀತಾರೆ. ಒಟ್ಟು ಮೂರು ಬ್ರಿಟಿಷರು ಮತ್ತು ಈ ಹೈದರಾಲಿಯ ನಡುವೆ ಯುದ್ಧಗಳಾಗ್ತವೆ. ಅವುಗಳೇ ಮೂರು ಆಂಗ್ಲೋ ಮೈಸೂರು ಯುದ್ಧಗಳು. ಓಕೆ, ಹಾಗಿದ್ದರೆ ಒಂದನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಕಾರಣಗಳು ಏನು ಅಂತ ನೋಡೋದಾದರೆ, ಹೈದರಾಲಿನ ಏನು ಮಾಡ್ತಾನೆ ಅಂದರೆ ಅವನು ತುಂಬ ಪ್ರಾಬಲ್ಯನಾಗಿರ್ತಾನೆ, ಪ್ರಸಿದ್ಧನಾಗಿರ್ತಾನೆ. ಇದನ್ನು ಏನು ಮಾಡೋಂಗಿಲ್ಲ ಅಂದರೆ ಬ್ರಿಟಿಷರು ಸಹಿಸೋದಿಲ್ಲ. ಯಾಕೆ ಅಂತಂದರೆ ಆ ಸಮಯದಾಗ ಬ್ರಿಟಿಷರು ಭಾರತ ದೇಶದಲ್ಲಿ ತುಂಬ ಹೆಸರು ಆಗಬೇಕು, ನಮ್ಮದೇ ಎಲ್ಲ ನಡಿಬೇಕು, ನಾನೇ ನಾನೇ ಅನ್ನೋ ಒಂದು ಅಹಂಕಾರ ಬ್ರಿಟಿಷರಿಗಿರುತ್ತೆ. ಸೊ ಆಮೇಲೆ ಅದೇ ಸಮಯದಲ್ಲಿ ಇವನು ಹೈದರಾಲಿ ಹೈದರಾಲಿ ಅಂತ ಎಲ್ಲರೂ ಜನ ಅಂದರೆ ಇವರಿಗೆಲ್ಲ ಆಟೋಮೆಟಿಕ್ಕಾಗಿ ಸಿಟ್ಟು ಬಂದುಬಿಡುತ್ತೆ. ಇದನ್ನು ಏನು ಮಾಡೋಂಗಿಲ್ಲ ಅಂದರೆ ಬ್ರಿಟಿಷರು ಸಹಿಸ್ಕೊಳ್ಳಿಲ್ಲ. ಓಕೆ, ಒಂದನೇ ಕಾರಣ. ಎರಡನೇ ಕಾರಣ ಅಂತಂದರೆ ಬ್ರಿಟಿಷರ ವಿರೋಧಿಗಳು ಯಾರಾಗಿದ್ದರು? ಫ್ರೆಂಚರಾಗಿದ್ದರು, ಹೌದಾ? ಈ ಫ್ರೆಂಚರೊಡನೆ ಈ ಹೈದರಾಲಿ ಏನು ಮಾಡಿದ ಅಂತಂದರೆ ಸ್ನೇಹವನ್ನು ಬೆಳೆಸಿದ್ದ, ಫ್ರೆಂಡ್ಸ್ ಆಗಿದ್ದರು, ಹೌದಾ? ಇದು ಏನಾಗುತ್ತೆ ಅಂತಂದರೆ ಬ್ರಿಟಿಷರಿಗೆ ಇಷ್ಟ ಆಗೋದಿಲ್ಲ. I hate you people ಅಂದ್ಬಿಡ್ತಾರೆ ಅವರು, ಹೌದಾ? ಇದು ಇಷ್ಟ ಆಗೋದಿಲ್ಲ. ಓಕೆ, ಎರಡನೇ ಕಾರಣ ಹೈದರಾಲಿ ಫ್ರೆಂಚರೊಡನೆ ಸ್ನೇಹ ಸಂಬಂಧವನ್ನು ಹೊಂದಿದ್ದು, ಹೌದಾ? ಮೂರನೇದೇನಪ್ಪ ಅಂತಂದರೆ ಹೈದರಾಲಿಯ ಮುಖ್ಯ ಗುರಿ ಏನಪ್ಪ ಅಂದರೆ ಬ್ರಿಟಿಷರನ್ನು ಭಾರತ ದೇಶದಿಂದ ಓಡಿಸುವುದು, ಭಾರತ ದೇಶದಿಂದ ಬ್ರಿಟಿಷರನ್ನು ಹೊರಗಾಕುವುದು. ಇದು ಹೈದರಾಲಿಯ ಒಂದು ಪ್ರಮುಖವಾದಂಥ ಗುರಿಯಾಗಿತ್ತು. ಸೊ ಈಗ ಹೈದರಾಲಿ ನಮ್ಮ ಬುಡಕ್ಕೆ ಬರ್ತಾನೆ ಅಂದರೆ ಆಟೋಮೆಟಿಕ್ಕಾಗಿ ಇವ್ರು ಏನು ಮಾಡ್ತಾರೆ, ಅವ್ರ ಬುಡವನ್ನು ಗಟ್ಟಿ ಮಾಡಿಸ್ಕೋಬೇಕಲ್ಲ, ಹೌದಾ? ಅವರನ್ನು ಅವ್ರು ಉಳಿಸ್ಕೋಬೇಕಲ್ಲ. ಸೊ ಹಾಗಾಗಿನೇ ಇವನನ್ನು ಅಳಿಸಾಕುವ ಒಂದು ಗುರಿಯನ್ನು ಅವ್ರು ಹೊಂದುತ್ತಾರೆ. ಆಮೇಲೆ ನಾಲ್ಕನೇ ಪ್ರಮುಖವಾದಂಥ ಕಾರಣ, ನಿಜಾಮನು ಬ್ರಿಟಿಷರಿಗೆ ದಿವಾನಿ ಹಕ್ಕನ್ನು ಬಿಟ್ಟು ಕೊಡಬೇಕಾದ್ರೆ ಹೈದರಾಲಿಯನ್ನು ಸೋಲಿಸಿದ ನಂತರ ನೀಡುವುದಾಗಿ ತಿಳಿಸಿರ್ತಾನೆ. ಸೊ ಈ ಒಂದು ಕಾರಣಕ್ಕಾಗಿ ಏನಾಗುತ್ತಂದರೆ ಆಂಗ್ಲೋ ಯುದ್ಧ ಆಗುತ್ತೆ, ಒಂದನೇ ಆಂಗ್ಲೋ ಯುದ್ಧ ಆಗುತ್ತೆ. ಓಕೆ, ಹಾಗಿದ್ಮೇಲೆ ಯುದ್ಧವನ್ನು ಸ್ಟಾರ್ಟ್ ಮಾಡೋಣ ಇವಾಗ. ಎಸ್, ಇಲ್ಲೇನು ಮಾಡ್ತಾರೆ ಅಂತಾರೆ ಬ್ರಿಟಿಷರು ತಲೆ ಓಡಿಸ್ತಾರೆ ಇವರು. ಇವನು ಆಲ್ರೆಡಿ ಸ್ಟ್ರಾಂಗ್ ಇದ್ದಾನೆ ಹೈದರಾಲಿ, ಹೌದಾ? ಇವನು ಆಲ್ರೆಡಿ ಸ್ಟ್ರಾಂಗ್ ಇದ್ದಾರೆ. ಆಮೇಲೆ ಮೈಸೂರು ಸಂಸ್ಥಾನದ ಅನೇಕ ರಾಜರು ಏನು ಮಾಡ್ತಾರೆ, ಮರಾಠರ ಮೇಲೆ ಯುದ್ಧ ಮಾಡಿರ್ತಾರೆ. ಹಾಗಾಗಿ ಮರಾಠರಿಗೆ ಮೈಸೂರು ಸಂಸ್ಥಾನದ ಮೇಲೆ ದ್ವೇಷ ಇರುತ್ತೆ, ಹೌದಾ? ಆಮೇಲೆ ನಿಜಾಮರು ಕೂಡ ಮೈಸೂರು ಸಂಸ್ಥಾನವನ್ನು ಇಷ್ಟಪಡ್ತಾ ಇರೋಂಗಿಲ್ಲ. ಸೊ ಇವನು ಸ್ಟ್ರಾಂಗ್ ಇದ್ದಾನೆ ಅಂತೇಳಿ ತಿಳ್ಕೊಂಡು ಇವರು ಏನು ಮಾಡ್ತಾರೆ ಅಂತಂದರೆ ಮೈಸೂರು ಸಂಸ್ಥಾನ ವಿರುದ್ಧ ದಂಗೆ ಏಳೋದನ್ನು ಇವರು ಬ್ರಿಟಿಷರು ಗಮನ ಮಾಡಿಕೊಂಡು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು, ನಿಜಾಮರು, ಮರಾಠರು ಇವರು ಮೂರು ಜನ ಸೇರಿ ಒಂದು ತ್ರಿಕೂಟವನ್ನು ರಚನೆ ಮಾಡಿ ಹೈದರಾಲಿಯ ಮೇಲೆ 1767ರೊಳಗೆ ಯುದ್ಧವನ್ನು ಸಾರಿಸ್ತಾರೆ, ಹೌದಾ? ನಾನು ಈ ಮೊದಲೇ ಹೇಳಿದೆ, ಹೈದರಾಲಿ ಭಾರಿ ಶಾಣೆ ಇದ್ದ, ಚಾಣಾಕ್ಷ ಇದ್ದ. ಸೊ ಹಿಂಗೆ ಯುದ್ಧವನ್ನು ಸಾರಿದ್ದಾರೆ ನಮ್ಮ ಮೇಲೆ ಅಂತೇಳಿ ಗೊತ್ತಾದ ಮೇಲೆ ಹೈದರಾಲಿ ಏನು ಮಾಡ್ತಾನೆ ಅಂತಂದರೆ ಸೈಲೆಂಟಾಗಿ ಬರ್ತಾನೆ, ಬಂದು ಇವ್ರ ಹತ್ರ ಬರ್ತಾನೆ. ಏನು ಮಾಡತ್ತಿರು ಕಾಕಾಗಳ ಅಂತಾನೆ. ಸೊ ಆಗ ಬಂದು ಇವರನ್ನು ಏನು ಮಾಡ್ತಾನೆ ಅಂತಂದರೆ, ಯಾಕೆ ಯುದ್ಧ ಮಾಡಿ ಸಾಯ್ತೀರಿ, ಹಾಂ, ಎದಕ್ಕೆ ಯುದ್ಧ ಮಾಡ್ತೀರಿ ನೀವು? ನಾನು ನಿಮಗೆ ಏನು ಮಾಡ್ತೀನಿ, ದುಡ್ಡು ಕೊಡ್ತೀನಿ, ನೀವು ನನ್ನ ಹತ್ರ ಬರ್ರಿ, ನೀವು ನನಗೆ ಸಹಾಯ ಮಾಡಿರಿ, ಯಾಕೆ ಅವ್ರಿಗೋಸ್ಕರ ಹೋಗ್ತೀರಿ ಅವರು ಬ್ರಿಟಿಷರು ಅಂತೇಳಿ ಏನು ಮಾಡ್ತಾನೆ ಅಂತಂದರೆ ಹೈದರಾಲಿ ನಿಜಾಮ ಮತ್ತು ಮರಾಠರಿಗೆ 23 ಲಕ್ಷ ರೂಪಾಯಿ ಲಂಚವನ್ನು ಕೊಟ್ಟು ಇವ್ರನ್ನ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷ್ ಕಡೆಯಿಂದ ಇದ್ದವರನ್ನು ಅವನ ಕಡೆ ಕರೀತಾರೆ. ಓಕೆ, 23 ಲಕ್ಷ ರೂಪಾಯಿ ಲಂಚವನ್ನು ಕೊಟ್ಟು ನಿಜಾಮರನ್ನು ಮತ್ತು ಮರಾಠರನ್ನು ಹೈದರಾಲಿ ತನ್ನತ್ತ ಕರೀತಾನೆ, ಹೌದಾ? ಇವಾಗ ಏನಾಗ್ತಾರೆ, ಬ್ರಿಟಿಷರು ಒಬ್ಬರಾಗಿಬಿಡ್ತಾರೆ, ಏಕಾಂಗಿಗಳು, ಹೌದಾ? ಈ ಏಕಾಂಗಿಗಳು ಏನಾಗ್ತಾರೆ ಅಂತಂದರೆ, ಆದರೂ ಕೂಡ ಬ್ರಿಟಿಷರ ಸೈನ್ಯ ಕರ್ನಲ್ ಸ್ಮಿತ್ನ ಒಂದು ಮುಂದಾಳತ್ವದಲ್ಲಿ ಏನಾಗುತ್ತೆ ಅಂತಂದರೆ ಹೈದರಾಲಿ ಮತ್ತು ನಿಜಾಮರ ಸೇನೆಗೆ ದಾಳಿಯನ್ನು ಘೋಷಣೆ ಮಾಡಿ ಇವರು ನಿಜಾಮ ಮತ್ತು ಆಮೇಲೆ ಹೈದರಾಲಿಯ ಸೇನೆ ಮೇಲೆ ದಾಳಿಯನ್ನು ಮಾಡಿ ಚಂಗಮ ಮತ್ತು ತಿರುವಣ್ಣಾಮಲೈ, ಓಕೆ, ಈ ಪ್ರದೇಶದೊಳಗೆ ಹೈದರಾಲಿ ಮತ್ತು ನಿಜಾಮನ ಸೈನ್ಯವನ್ನು ಬ್ರಿಟಿಷ್ ಸೈನ್ಯ ಸೋಲಿಸ್ಬಿಡುತ್ತೆ, ಹೌದಾ? ಬ್ರಿಟಿಷ್ ಸೈನ್ಯ ಏನು ಮಾಡ್ತೈತಿ, ಸೋಲಿಸ್ಬಿಡ್ತೈತಿ. ಇವನು ದುಡ್ಡು ಕೊಟ್ಟು ಏನು ನಿಜಾಮ ಹೈದರಾಲಿ ಕಡೆ ಬಂದಿದ್ದಲ್ಲ, ಇಲ್ಲಿ ಸೋಲನ್ನು ಅನುಭವಿಸಿದಾದ್ಮೇಲೆ ಏನು ಮಾಡ್ತಾನೆ ಅಂದರೆ ವಾಪಸ್ ಬ್ರಿಟಿಷರ ಹತ್ರ ಓಡೋಗ್ಬಿಡ್ತಾನೆ ಇವ.
ಹೌದಾ? ವಾಪಸ್ ಬ್ರಿಟಿಷರ ಹತ್ರ ಹೋಗ್ಬಿಡ್ತಾನೆ. ಅವಾಗ ಹೈದರಾಲಿ ಕೇಳ್ತಾನೆ, ಏ ಯಾಕೆ ಹೋದ್ಯೋ ನೀನು ಅಂತೇಳಿ. ಅವಾಗ ನಿಜಾಮ ಹೈದರಾಲಿಗೆ ಏನಂತ ಹೇಳ್ತಾನೆ, ಏನೋ ರೀಸನ್ ಬೇಕಲ್ಲ, ನೀನು ಬಂಡಾಯಕೋರದಿ, ಆಮೇಲೆ ದುರಾಕ್ರಮಕಾರಿಯದಿ, ನಿನ್ನ ಕಡೆ ನಾ ಹೋದ್ನಿ ಅಂದ್ರೆ ನಾನು ಸತ್ತ ಹೋಗ್ತೀನಿ, ಹಾಗಾಗಿ ನಾನು ನಿನ್ನ ಕಡೆ ಹೋಗಂಗಿಲ್ಲ, ನೀನು 23 ಲಕ್ಷ ರೂಪಾಯಿ ನಾನೇನು ಮಾಡೋಂಗಿಲ್ಲ, ನಾನೇನು ವಾಪಸ್ ಕೊಡೋಂಗಿಲ್ಲ, ನಾನು ಬ್ರಿಟಿಷರ ಕಡೆ ಹೋಗ್ಬಿಡ್ತೀನಿ ಅಂಥೇಳಿ ನಿಜಾಮ ಏನು ಮಾಡ್ತಾನೆ ಅಂದರೆ ವಾಪಸ್ ಬ್ರಿಟಿಷರ ಕಡೆ ಹೋಗ್ತಾನೆ. ಇಲ್ಲಿ ಏನಾಗುತ್ತೆ ಅಂತಂದರೆ ಹೈದರಾಲಿ ಅವಾಗ ಫುಲ್ ಸ್ಟ್ರಾಂಗ್ ಆಗಿಬಿಡ್ತಾನೆ, ಸಿಟ್ಟು ಬಂದುಬಿಡ್ತೀವಿ ಅವನಿಗೆ. ಇವನು ಸಿಟ್ಟು ಮಾಡ್ಕೊಂಡಾದ್ಮೇಲೆ ಏನು ಮಾಡ್ತಾನೆ ಅಂತಂದರೆ ಇವು ನಂಬಿಕೆ ದ್ರೋಹ ಮಾಡ್ತಾರೆ ಇವರೆಲ್ಲ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಸಿಟ್ಟು ಮಾಡಿಕೊಂಡು ಹೈದರಾಲಿ ಏನು ಮಾಡ್ತಾನೆ ಅಂದರೆ 1769ರಲ್ಲಿ ಬಾಂಬೆ ಸೈನ್ಯದ ಮೇಲೆ ಏನು ಮಾಡ್ತಾನೆ ಅಂತಂದರೆ ಯುದ್ಧ ಮಾಡಿ ಬಾಂಬೆ ಸೈನ್ಯವನ್ನು ಸೋಲಿಸಿ ಮಂಗಳೂರನ್ನು ವಶಪಡಿಸ್ಕೊತಾನೆ. ಆಮೇಲೆ ಅರ್ಕಾಟ್ ಪ್ರದೇಶಕ್ಕೆ ನುಗ್ಗಿ ಹಲವಾರು ಪ್ರದೇಶಗಳನ್ನು ಏನು ಮಾಡ್ತಾನೆ ಅಂದರೆ ಹೈದರಾಲಿ ವಶಪಡಿಸ್ಕೊತಾನೆ. ಸೊ ಇವಾಗ ಒಂಥರ ರಾಕಿ ಬಾಯ್ ಇದ್ದಂಗೆ ಇವಾಗ ನಾನ್ ಸ್ಟಾಪ್ ಯುದ್ಧ ಮಾಡ್ತಾನೆ ಇವ, ಸಿಟ್ಟು ಬಂದಿರ್ತಲ್ಲ ಅವನಿಗೆ, ಹೌದಾ? ನಾನ್ ಸ್ಟಾಪ್ ಯುದ್ಧ ಮಾಡಿ ಮುಂದೆ ಬಂದವ್ರನ್ನೆಲ್ಲ ಒದ್ದು ಓಡಿಸಿ ಆ ಪ್ರದೇಶಗಳನ್ನೆಲ್ಲನೂ ವಶಪಡಿಸ್ಕೊತಾ ಇರ್ತಾನೆ. ಬಾಂಬೆ ಸೈನ್ಯವನ್ನು ಸೋಲಿಸ್ತಾನೆ, ಅರ್ಕಾಟ್ ಪ್ರದೇಶವನ್ನು ನುಗ್ಗಿ ಹಲವಾರು ಪ್ರದೇಶಗಳನ್ನು ವಶಪಡಿಸ್ಕೊತಾನೆ. ಆಮೇಲೆ ಸೀದಾ ಮದ್ರಾಸ್ಗೆ ಹೋಗ್ತಾನೆ. ಮದ್ರಾಸ್ ಒಂದು ಬ್ರಿಟಿಷರ ಪ್ರಮುಖವಾದಂಥ ವ್ಯಾಪಾರ ಕೇಂದ್ರ ಆಗಿರುತ್ತೆ. ಸೊ ಈ ಮದ್ರಾಸ್ಗೆ ಹೋಗ್ಬಿಡ್ತಾನೆ. ಅಲ್ಲಿ ಹೋಗಿ ನಿಂದಿರ್ತಾನೆ ಗೇಟ್ ಹತ್ರ. ನಿಂತುಬಿಟ್ಟು ಇವನನ್ನು ನೋಡ್ತಾರೆ. ಇವನು ಕೋಪಗೊಂಡಿದ್ದನ್ನು ಬ್ರಿಟಿಷರು ನೋಡಿ ಏನು ಮಾಡ್ತಾರೆ ಅಂತಂದರೆ, ನಾವು ತಲೆಬಾಗಿ ನಿನಗೆ ಶರಣಾಗಿಬಿಡ್ತೀವಿ, ಯುದ್ಧ ಮಾಡೋದು ಬೇಡ, ಬಾ ಇಲ್ಲಿ ಸೈಡಾಗಿ ಕೂತ್ಕೊಂಡು ಮಾತಾಡೋಣ, ಯಾಕೆ ಅಟ್ ಸಿಟ್ಟು ಮಾಡ್ಕೋತಿ ಅಂಥೇಳಿ ಹೈದರಾಲಿಯನ್ನು ಸೈಡಿಗೆ ಕರೆದ್ಬಿಟ್ಟು ಮಾತಾಡಿಸ್ತಾರೆ. ಸಮಾಧಾನದಿಂದಿರೋ, ನಾನು ನೀವು ಯಾಕೆ ಜಗಳಾಡ್ ಸಾಯದ, ಒಪ್ಪಂದ ಮಾಡ್ಕೊಳ್ಳೋಣ ನಾವು ಅಂಥೇಳಿ ಬ್ರಿಟಿಷರು ಹೈದರಾಲಿಗೆ ಸಮಾಧಾನ ಮಾಡಿ ಒಂದು ಒಪ್ಪಂದವನ್ನು ಮಾಡ್ಕೊತಾರೆ. ಆ ಒಪ್ಪಂದ ಯಾವುದಪ್ಪ ಅಂದರೆ ಮದ್ರಾಸ್ ಒಪ್ಪಂದ. ಯಾಕೆ ಮದ್ರಾಸ್ ಒಪ್ಪಂದ ಅಂದರೆ ಇವನು ಮದ್ರಾಸ್ ಹತ್ರ ಹೋಗಿರ್ತಾನಲ್ಲ ಯುದ್ಧ ಮಾಡೋಕ್ಕೆ, ಸೊ ಅಲ್ಲಿ ಆದಂಥ ಒಂದು ಒಪ್ಪಂದವನ್ನು ಮದ್ರಾಸ್ ಒಪ್ಪಂದ ಅಂತೇಳಿ ಕರೀತಾರೆ. ಈ ಒಪ್ಪಂದವನ್ನು ಏಪ್ರಿಲ್ 4, 1769ರಲ್ಲಿ ಏನು ಮಾಡ್ತಾರೆ ಅಂತಂದರೆ ಹೈದರಾಲಿ ಆಮೇಲೆ ಬ್ರಿಟಿಷರ ನಡುವೆ ಏನಾಗುತ್ತೆ ಅಂತಂದರೆ ಒಪ್ಪಂದವಾಗಿ ಒಂದನೇ ಆಂಗ್ಲೋ ಮರಾಠ ಯುದ್ಧ ಒಂದನೇ ಆಂಗ್ಲೋ ಮೈಸೂರು ಯುದ್ಧ ಏನಾಗುತ್ತೆ ಅಂತಂದರೆ ಅಂತ್ಯವಾಗುತ್ತದೆ. ಓಕೆ, ಇಷ್ಟು ಒಂದನೇ ಆಂಗ್ಲೋ ಮೈಸೂರು ಯುದ್ಧ ಅಂತ್ಯವಾದ ಯಾವ ಒಂದು ಒಪ್ಪಂದ ಪ್ರಕಾರ ಅಂತ್ಯವಾಯಿತು ಅಂತೇಳಿ ನಿಮ್ಗೆ ಕ್ವಶನ್ ಇದೆ. ಮದ್ರಾಸ್ ಒಪ್ಪಂದ ಯಾವಾಗಾಯಿತು? ಏಪ್ರಿಲ್ 4, 1769. ಹೌದಾ? ಹಾಗಿದ್ಮೇಲೆ ಈ ಮದ್ರಾಸ್ ಒಪ್ಪಂದದಲ್ಲಿ ಕರಾರುಗಳು ಇರ್ತಾವೆ. ಯಾವುದೇ ಒಂದು ಒಪ್ಪಂದ ಆದ್ರೂ ಮಾತುಕತೆ ಇರುತ್ತಲ್ಲ, ಒಪ್ಪಂದಗಳಾದಮೇಲೆ ನಾನು ನಿನಗೆ ಅದನ್ನು ಕೊಡ್ತೀನಿ, ನೀನು ನನಗೆ ಇದನ್ನು ಕೊಡು, ನೀ ಅದನ್ನು ಬಿಟ್ಟು ಕೊಡು, ನಾ ಇದನ್ನು ಬಿಟ್ಟು ಕೊಡ್ತೀನಿ ಅಂತ ಕರಾರುಗಳು ಇರ್ತಾವಲ್ಲ. ಹಾಗಿದ್ಮೇಲೆ ಮದ್ರಾಸ್ ಒಪ್ಪಂದದಲ್ಲಿ ಆದಂಥ ಕರಾರುಗಳು ಏನು ಅಂತ ನೋಡೋದಾದರೆ, ಗೆದ್ದ ಪ್ರದೇಶಗಳನ್ನು ಪರಸ್ಪರ ಮರಳಿ ಕೊಡೋದು. ಹೌದಾ? ಪರಸ್ಪರ ಮರಳಿ ಕೊಡೋದು. ಬ್ರಿಟಿಷರು ಏನು ಗೆದ್ದಿರ್ತಾರ ಹೈದರಾಲಿ ಕಡೆಯಿಂದ ಹೈದರಾಲಿ ಕೊಡೋದು, ಹೈದರಾಲಿ ಕಡೆ ಹೈದರಾಲಿ ಬ್ರಿಟಿಷರಿಂದ ಏನು ಗೆದ್ದಿರ್ತಾನೆ ಅದನ್ನ ವಾಪಸ್ ಬ್ರಿಟಿಷರಿಗೆ ಕೊಡೋದು. ಆಮೇಲೆ ಯುದ್ಧ ಕೈದಿಗಳನ್ನು ವಿನಿಮಯ ಮಾಡ್ಕೊಳ್ಳೋದು. ನೀ ನಮ್ಮ ಮನೆ ನಮ್ಮ ಕಡೆಯವ್ರನ್ನ ಎಷ್ಟು ಮಂದಿನ ಹಿಡ್ಕೊಂಡ್ರಿ ಅವ್ರನ್ನ ಬಿಡ್ರಿ, ನಾನು ನಿಮ್ಮ ಕಡೆಯವ್ರನ್ನ ಎಷ್ಟು ಮಂದಿನ ಹಿಡ್ಕೊಂಡು ಅವ್ರನ್ನ ಬಿಡ್ತೀನಿ ಅಂತ. ಹೌದಾ? ಆಮೇಲೆ ಬ್ರಿಟಿಷರು ಹೈದರಾಲಿಗೆ ಏನು ಮಾಡ್ತಾರೆ ಅಂದರೆ ಯುದ್ಧದ ಒಂದು ವೆಚ್ಚವನ್ನು ಕೊಡ್ತಾರೆ. ಸೊ ನಾವು ಫಸ್ಟ್ ಯುದ್ಧ ಘೋಷಿಸಿದ್ದು ನಮ್ಮ ತಪ್ಪಾಗೈತಿ, ಸೊ ನೀನು ಏನು ಮಾಡು ಅಂದರೆ ಇಂತಿಷ್ಟು ದುಡ್ಡು ತಗೋ ನೀನು, ಹೌದಾ, ಇಷ್ಟು ಯುದ್ಧ ಮಾಡಿ ಇಷ್ಟು ಖರ್ಚಾಗಿರುತ್ತಲ್ಲ ನಿಂದ ಯುದ್ಧ ವೆಚ್ಚವನ್ನು ನಾವು ನಿಮಗೆ ಕೊಡ್ತೀವಿ ಅಂಥೇಳಿ. ಸೊ ನಿಮಗೆ ಇಲ್ಲಿ ಒಂದು ಗಮನ ಇರಲಿ, ಇದಕ್ಕಿಂತ ಮೊದಲೆಲ್ಲ ಬ್ರಿಟಿಷರಿಗೆ ಭಾರತೀಯ ರಾಜರು ಕೊಡ್ತಾಯಿದ್ರು ಯುದ್ಧ ವೆಚ್ಚ ಮಾಡಿ. ಒಂದು ವೇಳೆ ಬ್ರಿಟಿಷರು ಯುದ್ಧ ಮಾಡಿದರೂ ಕೂಡ ದೇಶೀಯ ರಾಜರ ಕಡೆಯಿಂದ ಯುದ್ಧ ವೆಚ್ಚ ಅಂತೇಳಿ ಇಸ್ಕೊತಾ ಇದ್ರು. ಅದರ ಫಾರ್ the first time ಬ್ರಿಟಿಷರು ಹೈದರಾಲಿಗೆ ಏನು ಮಾಡ್ತಾರೆ ಅಂತಂದರೆ ಯುದ್ಧದ ಒಂದು ವೆಚ್ಚವನ್ನು ಕೊಡ್ತಾರೆ. ಆಮೇಲೆ ಇದೇ ಒಂದು ಯುದ್ಧಕ್ಕಾಗಿಯೇ ಭಾರತದ ಒಂದು ನೆಲದಲ್ಲಿ ಬ್ರಿಟಿಷರನ್ನು ಸೋಲಿಸಿದ ಮೊದಲ ರಾಜ ಯಾರಪ್ಪ ಅಂದರೆ ಹೈದರಾಲಿ ಅಂಥೇಳಿ ಕರೀತಾರೆ. ಹೌದಾ? ಆಮೇಲೆ ಈ ಒಂದು ಒಪ್ಪಂದದಲ್ಲಿ ಹೈದರಾಲಿಗೆ ಒಂದು ವೇಳೆ ಬೇರೆ ಬೇರೆ ರಾಜ್ಯರು ಏನಾದ್ರು ಯುದ್ಧ ಮಾಡೋಕ್ಕೆ ಬಂದರೆ, ಆಮೇಲೆ ಇವನ ಸೈನ್ಯದಲ್ಲಿ ಏನಾದರೂ ತೊಂದರೆಗಳು ಉಂಟಾದರೆ ನೀವೇನು ಮಾಡಿರಿ ಅಂದರೆ ಬ್ರಿಟಿಷರು ಸಹಾಯ ಮಾಡಬೇಕು ಅವನಿಗೆ. ಹೌದಾ? ಯಾರ ಬೇರೆದವ್ರು ಬಂದು ಯುದ್ಧ ಮಾಡಕತ್ತರು ಬ್ರಿಟಿಷರು ಸೈನಿಕರು ಹೈದರಾಲಿಗೆ ಹೋಗಿ ಸಹಾಯ ಮಾಡಬೇಕು ಅಂಥೇಳಿ ಈ ಮದ್ರಾಸ್ ಒಪ್ಪಂದದಲ್ಲಿ ಆಗುತ್ತೆ. ಆಮೇಲೆ ಬಾಂಬೆ ಪ್ರಾಂತ್ಯದ ವ್ಯಾಪಾರದ ಸೌಲಭ್ಯಗಳು ಮರಳಿ ಯಾರಿಗೆ ಕೊಡೋದು ಅಂತಂದರೆ ಹೈದರಾಲಿಗೆ ಕೊಡುವುದು. ಇದು ಏನಾಗುತ್ತೆ ಅಂತಂದರೆ ಮದ್ರಾಸ್ ಒಪ್ಪಂದದ ಕರಾರುಗಳು. ಹೌದಾ? ಈ ಮದ್ರಾಸ್ ಒಪ್ಪಂದ ಯಾವಾಗಾಗುತ್ತೆ? ಏಪ್ರಿಲ್ 4, 1769. ಇಷ್ಟು ನಿಮ್ಮ ಒಂದನೇ ಆಂಗ್ಲೋ ಮೈಸೂರು ಯುದ್ಧ. ಇನ್ನು ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಏಕೆ ಆಯಿತು ಅನ್ನೋದನ್ನು ಮುಂದಿನ ಕ್ಲಾಸಲ್ಲಿ ನೋಡ್ತಾ ಬರೋಣ.